ಅಪ್ಪ ಅಪ್ಪ, ಯಾಕಪ್ಪ ಶಿವು, ಯಾಕ ಎದಕ್ಕೆ ಹೋದ್ರಾಗತ್ತಿದ್ದೆ? ಅಪ್ಪ, ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋದಿತ್ತಳ. ಇಂಪಾರ್ಟೆಂಟ್ ವಿಷಯ ಹೇಳಪ್ಪ. ಯಾಕೆ ಮಕ್ಕ ಯಾಕೆ ಹಂಗೆ ಗಂಟು ಹಾಕೊಂಡು ಮರ? ಹೇಳು, ಏನಾತು ಹೇಳು. ಯಪ್ಪ, ಅದು ಸ್ವಲ್ಪ ಪ್ರಾಬ್ಲಮ್ ಆಗೈತಪ್ಪ. ಈಕಿ ನನ್ನ ಹೆಂಡತಿ ಇಲ್ಲೇ ಹಳ್ಳಿದ ವಾತಾವರಣ ಸೆಟ್ ಆಗವಲ್ತ, ಅದಕ್ಕೆ ಊರಿಗೆ ಹೊಕ್ಕಿನಂತ ಅನ್ನಕತ್ತಾಳ. ಹೌದನ? ಸೊಸಿ ಊರಿಗೆ ಹೊಕ್ಕಿನ ಅನ್ನಕತ್ತಾಳ? ಹ್ಞೂ, ಹೋಗ್ಲಿ ಹೇಳ, ಹೋಗಿ ಬಿಟ್ಟು ಬಾ. ಒಂದು ತಿಂಗಳು ಹೋಗಿದ್ದು ಬರಲಿ. ನಾವೇನು ಇಲ್ಲೇ ಇದನ್ನು ಮಾಡ್ಬೇಕಂತ ಏನಿಲ್ಲ. ಆ ಹುಡುಗಿ ಪಾಪ ಈಗೀಗ ಬಂದೈತಿ ಮನೆಗೆ, ಏನು ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಒಂದು ವರ್ಷ ಹಿಡಿತೈತೆ ತಮ್ಮ, ಹೋಗಿ ಬಿಟ್ಟು ಬಾ. ಅಪ್ಪ, ಅದು ಹಂಗಲ್ಲ, ಬಿಟ್ಟು ಬರೋದಲ್ಲ. ಆಕಿ ಪರ್ಮನೆಂಟ್ ಹೊಕ್ಕಿನ ಅನ್ನಕತ್ತಾಳ, ಇಲ್ಲ ಇಬ್ಬರು ಮನೆ ಮಾಡೋನು ಸಿಟ್ಯಾಗಂತ ಅನ್ನಕತ್ತಾಳ ಆಕಿ. ಹಾಂ, ಏನೋಪ್ಪ ಶಿವು ಹಿಂಗೆ ದಿಗಿಲು ಬಡ್ಸಾಕತ್ತಿ? ಅಲ್ಲಪ್ಪ, ನಮಗೆ ಇರೋ ನೀನು ಒಬ್ಬನ ಮಗ, ಹಾಂ, ನಮ್ಮಿಂದ ದೂರ ಆಗಿ ಏನು ಮಾಡ್ತಿ? ಇದನ್ನೇನಾರು ನಿಮ್ಮ ಅವ್ವ ಕೇಳಂದ್ರೆ ಇದನ್ನ ಹೊಡ್ಕೊಂತಾಳ. ಹ್ಞೂ ಅಪ್ಪ, ನಾನು ಮಾತಾಡಿ ನೋಡೀನಿ, ಒಪ್ಪಿಸಿ ನೋಡೀನಿ, ಏನು ಅಪ್ಪ ಅವಳು 2 ದಿನ ಟೈಮ್ ಕೊಟ್ಟಾಳು ನೋಡಿ ನನಗೆ. ನಿಮ್ಮಪ್ಪ ಅವನ್ನ ಒಪ್ಪಿಸ ಹೋಗುನಂತಂದು 2 ದಿನದಾಗ ಹೇಳ, ಇಲ್ಲ ನಾ ಹೊಕ್ಕಿನಂತ ನಿಂತಾಳಕ್ಕಿ. ಹೌದಾ? ಇದನ್ನೇನು ಹೇಳಿದ್ಯೋ ಮಾರಾಯ ನನಗೆ? ಈಗೇನು ಮಾಡೋದು ಮಾರಾಯ? ಹ್ಞೂ ಅಪ್ಪ, ನನಗೂ ಅದ ಟೆನ್ಷನ್ ಆಗೈತಿ. ಅಲ್ಲಪ್ಪ, ಅದಕ್ಕೆ ಹೇಳೀನಿ, ಸಿಟಿ ಹುಡುಗರು ನಮ್ಗೆ ಮನೆಗೆ ಅಡ್ಜಸ್ಟ್ ಆಗೋದಿಲ್ಲ, ಬೇಡ ಬೇಡ ಅಂತ ಹೇಳೀನಿ. ಆದರೂ ನೀನು ನಿಂದ ನಡೆಸಿದಿ. ಹಾಂ, ಅಲ್ಲ, ನಮ್ಮ ತಂಗಿ ಮಗಳ ಏನು ಕಮ್ಮಿ ಆಗಿದ್ಲಪ್ಪ ನಿನಗೆ? ಅಪ್ಪ, ಈಗ ಹಳೇದೆಲ್ಲ ತೆಗ್ಯಾಕ ಹೋಗ್ಬೇಡ. ಈಗ ಇದನ್ನು ಹೆಂಗೆ ಸಾಲ್ವ್ ಮಾಡೋದು, ಹೆಂಗೆ ಪರಿಹಾರ ಮಾಡೋದು ಅದನ್ನ ಹೇಳು. ಏನಿಲ್ಲ ಶಿವು, ತಡಿ, ಇದನ್ನೆಲ್ಲ ಹಿಂಗೆ ಬಿಡಾಕ್ ಹೋಗ್ಬಾರ್ದ. ಏನೇನು ಮಾತಾಡೆ ಕ್ಲಿಯರ್ ಮಾಡು. ಕರಿ, ಆ ತಂಗಿನ ಕರಿ. ಪೂಜಾ, ಪೂಜಾ ಬಾಯ್ಲೆ.
ಹೇಳ್ರಿ ಮಾಮಾರ, ಏನಾತ್ರಿ?
ಅಲ್ವಾ ತಂಗಿ, ಇವನ್ ಮುಂದೆ ಏನೋ ಹೇಳಿ ಕಳಿಸಿ ಅಲ್ವೇ? ಹಾಂ, ಹಿಂಗೆ ಮಾಡ್ರೆ ಹೆಂಗೆ ಬೇ? ಚಂದಾಗ ಬಾಳೆ ಮಾಡ್ಕೊಂಡು ಹೋಗಿ ಅಂತಂದು ಕಳಿಸಿವಿಲ್ಲ. ಹಾಂ.
ಇಲ್ರಿ ಮಾಮಾರ, ನನ್ಗೆ ಕ್ಷಮಿಸ್ರಿ, ನನಗಿಲ್ಲೇ ಇರೋದು ಆವಲ್ತ್ರಿ. ನಾನು ಮತ್ತು ಶಿವು ಅಲ್ಲೇ ಸಿಟ್ಟಾಗ ಇರ್ತೀವಿ ರೀ. ಬೇರೆ ಮನೆ ಮಾಡಿಕೊಡ್ತಾರೆ ನಮ್ಮ ಪಪ್ಪ ಮಮ್ಮಿ, ಮಾತಾಡಿನ ನಾನು. ನಾವು ಹೊಕ್ಕೀವ್ರಿ.
ಓ, ನಿಮ್ಮಪ್ಪ ಅವನ ಜೊತೆ ಮಾತಾಡಿದಾನವ, ಅವ್ರು ಮಾಡ್ಕೊಡ್ತೀನಂದ್ರಣ. ಅಲ್ಲ, ನಿಮ್ಮ ಸಂಸಾರ ಹೊಡ್ಯಾಕ ಅವರ ಕಾರಣ ಆಗಕತ್ತಾರಣ ಏನು ತಾನು? ಫೋನಾರು ಹಚ್ಕೊಡು ನಿಮ್ಮ ಅಪ್ಪಗೆ, ನಾ ಮಾತಾಡ್ತೀನಿ.
ಫೋನೆಲ್ಲ ಬ್ಯಾಡ್ರಿ, ನಾ ಫೋನೆಲ್ಲ ಮಾಡೋದಿಲ್ರಿ ಮಾಮಾರ.
ಅಲ್ವಾ ತಂಗಿ, ಲವ್ ಮ್ಯಾರೇಜ್ ಆ ಬಂದಿರಿ, ಒಬ್ರಿಗೊಬ್ರ ಅರ್ತಿರ್ತೀರಿ, ಒಬ್ರಿಗೊಬ್ರ ಭಾಳ ಇಷ್ಟಪಟ್ಟಿರ್ತೀರಿ. ಹಾಂ, ಇಷ್ಟಪಟ್ಟ ಮ್ಯಾಗು ಹಿಂಗೆ ಯಾಕೆ ಬಿರುಕ್ತಾನ? ನಿನಗೇನು ಆಗಾಕತ್ತೈತಿ ಅದನ್ನ ಹೇಳುವ, ಇಲ್ಲ ನನ್ನ ಮುಂದೆ ಹೇಳು. ಏನ ನಿಮ್ಮ ಅತ್ತಿದ ನಿನಗೇನಾದ್ರು ಜಗಳನ?
ಏನಿಲ್ರಿ.
ಆಗ ಪೂಜಾ, ಈಗ ನಿಂದೇನು ಮನಸ್ನ್ಯಾಗ ಐತಿ ಎಲ್ಲ ಹೇಳ್ಬಿಡು ಅಪ್ಪಗೆ. ಅಪ್ಪ ಏನಾರ ಒಂದು ಮಾಡ್ತಾನೆ. ನಿಮ್ಮ ಮನಸ್ನ್ಯಾಗ ಇಟ್ಕೊಂಡು ಮನಸ್ನ್ಯಾಗ ಒಂದು ಮ್ಯಾಗ ಒಂದು ನಕ್ಕೊಂತ ಇದನ್ನ ಮಾಡಕ್ಕೆ ಹೋಗ್ಬೇಡ. ನಿನಗೇನು ತ್ರಾಸ ಆಕತೈತಿ ಹೇಳ್ಬಿಡು.
ಹೇಳುವ ತಂಗಿ, ಹಾಗೆಲ್ಲ ಮಾಡಬೇಡ. ಏನು ಎಲ್ಲ ಕೂಡ್ ಕುಟುಂಬ ಅಂದ್ರೆ ಎಲ್ಲ ಇರುದ. ನಿಂಗೇನು ತ್ರಾಸ ಆಕತೈತಿ ಹೇಳು. ನಮಗೆ ಇರಾಕ ಏನು ಏನೋ ಒಬ್ಬಾಕೆ ಸೊಸಿ. ಏನು ನೀ ಏನು ತಲೆಗೆ ಹಚ್ಕೊಳಕ್ ಹೋಗ್ಬೇಡ. ನೀ ಆರಾಮಿದ್ರೆ ಸಾಕು. ನೀ ಎಲ್ಲಿರ್ತಿ ಅಂತ ಇಲ್ಲಿರು. ಆದ್ರೆ ನಮ್ಮನ್ನ ನನ್ನ ಮಗನ ದೂರ ಮಾಡಕ್ಕೆ ಹೋಗ್ಬೇಡವ ಯವ್ವ. ನಿನ್ನ ಕಾಲು ಮುಗಿತೀನಿ ಬೇಕಾರೆ. ಅಯ್ಯೋ ಅಪ್ಪ ಅಪ್ಪ, ನೀ ಯಾಕೆ ಅಳಕತ್ತಿಯಪ್ಪ?
ಅಯ್ಯೋ ರೀ ಮಾಮರ, ಅಳಕ್ ಹೋಗ್ಬೇಡ್ರಿ, ಅಳಕ್ ಹೋಗ್ಬೇಡ್ರಿ. ನೀವು ಅಳೋದು ನೋಡಕ್ ಆಗೋದಿಲ್ಲ ನನಗೆ. ಶಿವು, ನೀನು ಅಳಕತ್ಯಾ?
ಹ್ಞೂ, ನಮ್ಮ ಅಪ್ಪಾರ ಅಳೋದು ನೋಡ್ರೆ ನನಗೆ ಬರೋದಿಲ್ಲ.
ಅಳೋದು ನಿಂದ್ರಿಸ್ರಿ ಮಾಮರ, ಅಳೋದು ನಿಂದ್ರಿಸ್ರಿ, ನಿಮ್ಮ ಕಾಲು ಬೀಳ್ತೇನೆ ರೀ. ಆಯ್ತು ರೀ ಮಾಮರ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟ ನಾನು ಅಡ್ಜಸ್ಟ್ ಹಾಕ್ತೀನಿ ರೀ. ಆದ್ರೆ ನೀವು ಒಟ್ಟ ಕಣ್ಣಾಗ ನೀರು ಹಾಕಕ್ ಹೋಗ್ಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ ರೀ. ಮನ್ಯಾಗ ನಮ್ಮ ಅಪ್ಪಾರ ನನ್ನೆಲ್ಲ ಮಾಡರ್ನಾಗೆ ಬಳಸ್ಯಾರ ಖರೇ ರೀ, ಆದ್ರೆ ದೊಡ್ಡರ ಕಣ್ಣಾಗ ನೀರು ಹಾಕಿಸ್ಬೇಡ ಅಂತ ಒಂದ ಒಂದು ಮಾತು ಹೇಳ್ಯಾರಿ ನಮ್ಮ ಅಪ್ಪಾರ. ಅದು ಇನ್ನೂ ನನಗೆ ನೆನಪೈತ್ರಿ.
ಹ್ಞೂ ತಂಗಿ, ಹಾಂ ಬರೋಬ್ಬರಿ ಹೇಳ್ಯಾರ ನಿಮ್ಮ ಮನ್ಯಾಗ. ನೀನವ ನಮ್ಮ ದೊಡ್ಡ ಸೊಸಿ, ನೀನ ಒಬ್ಬಾಕೆ ನಮ್ಮ ಬಂಗಾರದಂಗೆ ಸೊಸಿ. ನಿನಗೇನು ಬೇಕು ಬೇಡ ಎಲ್ಲ ಮಾಡ್ತೀನಿ. ಹ್ಞೂ, ನಿಂಗೇನು ಬೇಕು ಹೇಳು, ನನ್ನ ಮುಂದೆ ಹೇಳು. ಏನಿಲ್ಲ ಅಂತಪ್ಪ, ಅದು 4 ದಿನ ಆಕಿ ಲಘು ಲಘು ಎದ್ಲಲ್ಲ, ಮನೆ ಕೆಲಸ ಎಲ್ಲ ಮಾಡಂದ್ಲ ಅವ್ವ, ಹಿಂಗಾಗಿ ಆಕಿ ಹಳ್ಕೊಂತ ಕುಂತಿದ್ಲಕ್ಕಿ. ಅಗ್ಗೋ ನಿನ್ನ ಮಂಜ ಹಾಳಾಗಲಿ ಅಷ್ಟಕ್ಕನ. ಆಯ್ತು ಬಿಡುವ ತಂಗಿ, ನನಗೂ ನೆನಪಾಗಲಿಲ್ಲ ನಿಮ್ಮವಾಗ ಹೇಳಾಕ. ಆಕಿ ಏನು ತಿಳಿದಾಳ, ಇಲ್ಲ ಹುಡುಗಿ ಕೆಲಸ ಮಾಡ್ತೈತಿ, ಹಂಗೆ ಖಾಲಿ ಕುಂತ್ರ ಮೈ ಜಿಡ್ಡಾಕತ್ತಿ, ತಲೆ ಜಿಡ್ಡಾಕತ್ತಂತಂದ ಕೆಲಸ ಹೇಳ್ಯಾಳ. ನೀನು ತಿಳ್ಕೊಬೇಡಳವ ತಂಗಿ, ನಾ ಒಂದು ಕೆಲಸ ಮಾಡ್ತೀನಿ, ನಾಳಿಂದ ಒಬ್ಬಾಕಿ ಮನೆ ಕೆಲಸ ತಕ್ಕಿನ ಇಟ್ಬಿಡ್ತೀನಿ. ಏನು ನೀ ಚಂದಾಗ ಓಡ್ಕೊಂಡು ಹೆಂಗೆ ಬೇಕು ಹಂಗಿದ್ರೆ ಸಾಕು, ನೀ ಚಂದಾಗ ಉಣ್ಕೊಂಡು ತಿನ್ಕೊಂಡಿದ್ರೆ ಸಾಕು.
ನನ್ನ ತಪ್ಪಾತ್ರಿ ಮಾಮರ, ನನಗೆ ಕ್ಷಮಿಸ್ರಿ, ನನಗೆ ಇನ್ನೊಮ್ಮೆ ಹಿಂಗೆ ಮಾಡಂಗಿಲ್ರಿ ನಾನು.
ಏ ಏ ತಂಗಿ, ಎದಕ್ಕೆ ಕಾಲಿಗೆ ಯಾಕೆ ಬೀಳಕತ್ತಿ ಬೇ? ಏ ಬೇಡ ಬೇಡ ಬೇಡ. ಏ ಶಿವ, ಕರ್ಕೊಲಿ ಕರ್ಕೊಲಿ. ಪೂಜಾ ಪೂಜಾ, ಬಾ ಬಾ ಬಾ, ಇಲ್ಲೇ ಬಾ. ಎದಕ್ಕೆ ಕಾಳಕತ್ತಿ ಬಾ ತಂಗಿ?
ಅಲ್ಲ, ನಾನು ಸ್ವಲ್ಪರಾಗ ಎಷ್ಟು ದೊಡ್ಡ ಮಿಸ್ಟೇಕ್ ಮಾಡ್ತಿದ್ನಿ ಅಂದ್ರೆ ನಾನು ಏನು ತಿಳ್ಕೊಂಡ್ಬಿಟ್ಟಿದ್ನಿ ರೀ ಮಾಮರ, ನೀವು ನನಗೆ ಸಪೋರ್ಟ್ ಮಾಡಂಗಿಲ್ಲ, ಅತ್ತಿನೂ ಹಂಗೆ ಕೆಲಸ ಹೇಳ್ಕೊಂತ ಹೋಗ್ಕಾರ, ನನ್ನ ಜೀವನ ಇಲ್ಲೇ ಹಳ್ಳ್ಯಾಗ ಕಳೀತೈತಂತ ನಾ ಅನ್ಕೊಂಡ್ರೆ. ಆದ್ರೆ ನೀವೇನಂದ್ರಿ, ಒಬ್ಬಕ್ಕೆ ಸೊಸಿ ಮಗಳಗತೆ ನೋಡ್ಕೊಂತೀವಿ, ನಾಳೆ ಕೆಲಸ ತಕ್ಕಿನ ಇಡ್ತೀವಿ ಅಂತಂದಲ್ಲ. ಸಾಕ್ರಿ ಮಾವರ, ನನಗೆ ಅಷ್ಟು ಪ್ರೀತಿ ಸಾಕ್ರಿ.
ಮತ್ತಿನ್ನೇನು ಬಾ, ಸುಳ್ಳು ಸುಳ್ಳು ಅಂತೂ ಹೇಳೋದಿಲ್ಲ ನಾವು. ಯಾಕಂದ್ರೆ ನೀ ಬಂದಿರ್ತೀಯ, ಈಗ ಹಳ್ಳಿ ಜನ ಬಿರುಸ, ನಿನಗೆ ವಾತಾವರಣ ನೋಡಿ ಹಂಗೆ ಅನಿಸಿರ್ತಿ. ಪಾಪ ನಿಂದು ಏನು ತಪ್ಪಲ್ಲ. ಹಾಂ, ನಾನು ಈಕೆ ಜೊತೆ ನನ್ನ ಹೆಂಡತಿ ಜೊತೆ ಮಾತಾಡ್ತೀನಿ. ನಾಳೆ ಒಬ್ಬಾಕಿನ ಕೆಲ್ಸಕ್ಕೆ ತೊಗೊಂಬಿಡೋಣ. ಸುಮ್ಮ ಯಾಕೆ ನಿನಗೂ ಭಾಳ ಕೆಲಸ, ನಿನಗೆ ಎಷ್ಟು ಬೇಕು ಅಷ್ಟು ಮಾಡುವ ತಂಗಿ, ಬ್ಯಾಸರ ಆದಾಗ ಅಷ್ಟು ಮಾಡು. ಏನು ನೀ ಇಬ್ಬರು ಚಂದಾಗಿದ್ರೆ ಸಾಕು, ನಮ್ಮನ್ನ ಬಿಟ್ಟು ಮಾತ್ರ ಹಾಕೋಬೇಡ್ರಿ.
ಹ್ಞೂ ರೀ ಮಾವರ, ಆಯ್ತು ರೀ. ಶಿವು, ನನಗೆ ಭಾಳ ಗಿಲ್ಟ್ ಕಾಡಕತ್ತೈತಿ, ನಾ ಅಲ್ಲೇ ರೂಮ್ನಾಗ ಹೋಗಿರ್ತೀನಿ.
ಹ್ಞೂ ಆಯ್ತಳ, ಹೋಗ್ಲಿ, ಸಮಾಧಾನ ಮಾಡೋಗ. ನಾನು ನಿಮ್ಮ ಅವನ ಜೊತೆ ಮಾತಾಡ್ತೀನಿ ತಗೋ, ನೀ ಏನು ತಲೆ ಕೆಡಿಸ್ಕೊಳಕೋಬೇಡ. ಆತಳಪ್ಪ, ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ಇದ ಒಂದ ಇತ್ತ ಆಕೆ ಆತಳ, ನನಗೂ ಸ್ವಲ್ಪ ಮಡ್ಡು ಬಿಡ್ತಾಳ. ಆತಳ ಹೋಗು.